ಈ ಆಸ್ತಿಗಳ ವರ್ಗಾವಣೆಗಳು ಹೇಗಾಗುತ್ತೆ, ಎಲ್ಲಿ ರಿಫ್ಲೆಕ್ಷನ್ ಆಗುತ್ತೆ ಅನ್ನುವ ಎಲ್ಲ ಡೀಟೇಲು ನನಗೆ ಗೊತ್ತಿರೋಂಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಆಸ್ತಿಲಿ ನಿಮ್ಮ EPID number ಬಂದಮೇಲೆ ಆ ಪ್ರಾಪರ್ಟಿ ಸೇಲ್ ಆದಮೇಲೆ ಎಲ್ಲಿ ರಿಫ್ಲೆಕ್ಷನ್ ಆಗುತ್ತೆ ಅಂತ. ಸೊ ಯಾರ್ಯಾರು ಇನ್ನೂ ಈ ಖಾತಾ ಮಾಡಿಸ್ಕೊಂಡಿಲ್ವೋ ದಯವಿಟ್ಟು ಈ ಖಾತಾ ಮಾಡಿಸ್ಕೊಳ್ಳಿ. ಯಾಕಂದರೆ ನಿಮ್ಮ ಪ್ರಾಪರ್ಟಿ ಲೋನು, ಸೇಲು ಏನೇ ಒಂದು ಟ್ರಾನ್ಸಾಕ್ಷನ್ ಮಾಡಬೇಕು ಅಂದಾಗ ಈ ಆಸ್ತಿ ಮಸ್ಟ್ ಆ್ಯಂಡ್ should. ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಿಂದಿನ ವಿಡಿಯೋಲಿ ನಾನು ಒಂದು ಪತ್ರನ ರಿಜಿಸ್ಟರ್ ಮಾಡುವಾಗ ಡಿಜಿಟಲ್ ಸ್ಕ್ಯಾನ್ಗಳು ಮುಖ್ಯವಾಗಿ ನೋಡ್ಕೊಬೇಕು, ನಿಮ್ಮ ಡಾಕ್ಯುಮೆಂಟು ಡಿಜಿಟಲ್ ಸ್ಕ್ಯಾನಲ್ಲಿ ನಿಮ್ಮ ಸಿಗ್ನೇಚರ್ ಆಗಬೇಕು ಅಂತ ಹೇಳ್ಕೊಟ್ಟಿದ್ದೆ. ಹಳೆ ವಿಡಿಯೋಲೂ ಇದೆ, ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊತಾ ಇರುವ ಮಾಹಿತಿ ಯಾವುದಪ್ಪ ಅಂದಾಗ, ಡಿಜಿಟಲ್ ಸ್ಕ್ಯಾನ್ ಆದಮೇಲೆ ನಿಮ್ಮ ಡಾಕ್ಯುಮೆಂಟು ಈ ಖಾತಾ ಟ್ರಾನ್ಸ್ಫರ್ ಆಗಬೇಕು. ಈ ಖಾತಾ ಟ್ರಾನ್ಸ್ಫರ್ ಆಗಬೇಕು ಅಂದಾಗ ಎಲ್ಲಿ reflect ಆಗುತ್ತೆ, ಏನು ಪ್ರೊಸೀಜರು ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಅದರ ಮುಂದಿನ ಇನ್ಫಾರ್ಮೇಷನ್ಗಳನ್ನ ಹಂಚ್ಕೊಳ್ಳೋಕ್ಕಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಚಾನಲ್ಗೆ ಹೊಸ್ದಾಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳು ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಸೊ ಈ ಖಾತಾಗಳ ಬಗ್ಗೆ ನಿಮ್ಗೆ ಗೊತ್ತೇ ಇರುತ್ತೆ, ಡಿಜಿಟಲ್ ಖಾತಾಗಳು, ಈ ಖಾತಾಗಳು ಎಷ್ಟೋ ಜನ ಈಗ ಅಪ್ಡೇಟ್ ಮಾಡಿದ್ದಾರೆ ಒಂದು ಪ್ರಾಪರ್ಟಿನ ಡಿಸ್ಪೋಸ್ ಮಾಡಬೇಕು ಅಂದಾಗ ಅಲ್ವರ. ಸೊ ಒಂದು ಪ್ರಾಪರ್ಟಿ ಡಿಸ್ಪೋಸ್ ಆದಮೇಲೆ, ಪರ್ಚೇಸರ್ ಆ ಪ್ರಾಪರ್ಟಿನ ಪರ್ಚೇಸ್ ಮಾಡಾದಮೇಲೆ, ಡಿಜಿಟಲ್ ಸ್ಕ್ಯಾನ್ ಆದಮೇಲೆ ಈ ಖಾತಾ ಟ್ರಾನ್ಸ್ಫರ್ ಆಗಬೇಕು. ಈ ಖಾತಾ ಟ್ರಾನ್ಸ್ಫರ್ ಆಗಬೇಕು ಅಂದಾಗ ಫಸ್ಟು ಈ ಖಾತಾ ರಿಫ್ಲೆಕ್ಷನ್ ಎಲ್ಲಾಗಿದೆ ಅನ್ನೋದನ್ನೇ ಇವತ್ತು ನಿಮ್ಮ ಜೊತೆ ಈ ವಿಡಿಯೋಲಿ ಹಂಚ್ಕೊತಾ ಇದ್ದೀನಿ. ಸೊ ಈ ಆಸ್ತಿ ಫಸ್ಟು BBMPಯ ಈ ಆಸ್ತಿ ವೆಬ್ಸೈಟ್ಗೆ ಹೋಗಬೇಕು. ಈ ಆಸ್ತಿ ಲಾಗಿನ್ ವೆಬ್ಸೈಟ್ ಬರುತ್ತೆ. ಸೊ ಈ ಆಸ್ತಿ ಲಾಗಿನ್ ವೆಬ್ಸೈಟಲ್ಲಿ ನೀವು ಬಂದಾಗ ನಿಮಗೆ ಫಸ್ಟ್ ಸ್ಕ್ರೀನಲ್ಲೇ ರಿಫ್ಲೆಕ್ಷನ್ ಎಲ್ಲಪ್ಪ ಇರುತ್ತೆ ಅಂದಾಗ ಪೆಂಡಿಂಗ್ ಮೆಟ್ಯಾಷನ್ಸ್ ಅಂತ ಇರುತ್ತೆ, ನೀವು ನೋಡ್ಬೋದು. ಈ ಪೆಂಡಿಂಗ್ ಮೆಟ್ಯಾಷನ್ಗಳಲ್ಲಿ ನೀವು ಕ್ಲಿಕ್ ಮಾಡಿದ್ರಿ ಅಂದಾಗ ನಿಮಗೆ ಇನ್ನೊಂದು ಸ್ಕ್ರೀನ್ ಓಪನ್ ಆಗುತ್ತೆ. ಸೊ ಪ್ರಾಪರ್ಟಿಗಳು ರಿಜಿಸ್ಟರ್ ಆದಮೇಲೆ ಎಲ್ಲೆಲ್ಲಿ ಏನೇನಾಗವೆ, ಯಾವ್ಯಾವ ಟ್ರಾನ್ಸಾಕ್ಷನ್ಗಳಾಗವೆ ಅನ್ನುವ ರಿಫ್ಲೆಕ್ಷನ್ನು ಈ ಪೆಂಡಿಂಗ್ ಮೆಟ್ಯಾಸಿನಲ್ಲಿ ಬರುತ್ತೆ. ಉದಾಹರಣೆಗೆ ಒಂದು ಪ್ರಾಪರ್ಟಿನ ನೀವು ಪರ್ಚೇಸ್ ಮಾಡಿದ್ದೀರಾ, ನಿಮ್ಮ ಈ ಖಾತಾ ನಂಬರ್ನ ಇಲ್ಲಿ ರಿಫ್ಲೆಕ್ಷನ್ ಮಾಡಿದ್ರಿ ಅಂದಾಗ ಸೊ ರಿಜಿಸ್ಟರ್ ಆಗಿರುವ ಇನ್ಫಾರ್ಮೇಷನ್ ಡೀಟೇಲ್ಗಳು ಇಲ್ಲಿ ಬರುತ್ತೆ ನೋಡಿ. ಸೊ ಇದು ಉದಾಹರಣೆಗೆ ನಾನು ಯಾವುದೇ ಥರದ ಈ ಖಾತಾ ನಂಬರ್ ಹಾಕಿಲ್ಲ, ಆಲ್ರೆಡಿ reflect ಆಗವೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಸೇಲ್ ಡೀಡ್ ಆಗಿದೆ, ಈ ಆಸ್ತಿಯ PID number, ಹಳೆ ಈ ಆಸ್ತಿಗಿಂತ ಮುಂಚೆ PID ನಂಬರ್ಗಳಂತ ಬರ್ತಾಯಿತ್ತಲ್ಲ, ಆ PID number, seller ಯಾರು, ಪರ್ಚೇಸರ್ ಯಾರು, ಯಾವ ಡೇಟ್ಗೆ ರಿಜಿಸ್ಟ್ರ್ ಆಯಿತು, ಆಮೇಲೆ ಈಗ ಈಗ ರಿಜಿಸ್ಟರ್ ಆದಮೇಲೆ ಯಾರ ಹತ್ರ ಪೆಂಡಿಂಗ್ ಇದೆ ಅನ್ನೋದನ್ನು ತೋರಿಸುತ್ತೆ. ಸಪೋಸ್ ಸಬ್ ರಿಜಿಸ್ಟ್ರಲ್ಲೇ ಪೆಂಡಿಂಗ್ ಇತ್ತು ಅಂದಾಗ ಇಲ್ಲಿ ಸಬ್ ರಿಜಿಸ್ಟ್ರ್ ಆಫೀಸಲ್ಲೇ ಪೆಂಡಿಂಗ್ ಇದೆ ಅಂತ ಬರುತ್ತೆ. ಸಪೋಸ್ BBMP ಏನಾದರೂ ಅಧಿಕಾರಿಗಳು ಪೆಂಡಿಂಗಲ್ಲಿ ಇಟ್ಟಿದ್ರು ಅಂದಾಗ, ಸೊ BBMP ಅಧಿಕಾರಿಗಳು ಪೆಂಡಿಂಗಲ್ಲಿ ಇಟ್ಟಿದ್ದಾರೆ ಅನ್ನುವ ರಿಫ್ಲೆಕ್ಷನು ಇಲ್ಲಾಗುತ್ತೆ. ಸೊ ಯಾವುದೆಲ್ಲ ನೀವು ರಿಜಿಸ್ಟರ್ ಆಗ್ತಿರೋ ಡಾಕ್ಯುಮೆಂಟ್ಗಳನ್ನ ಈ ವೆಬ್ಸೈಟಲ್ಲಿ ಬಂದ್ಬಿಟ್ಟು ನೀವು ನಿಮ್ಮ ಈ ಆಸ್ತಿ, ಅಂದರೆ ಹೊಸ್ದಾಗಿ ಬಂದಿರುವ ಈ ಆಸ್ತಿ ನಂಬರ್ನ ನೀವು ಇಲ್ಲಿ ಡಯಲ್ ಮಾಡಿದ್ರೆ ನಿಮಗೆ ನೀವು ರಿಜಿಸ್ಟರ್ ಆಗಿರುವ ಎಲ್ಲ ಡೀಟೇಲ್ಗಳು ಇಲ್ಲಿ ರಿಫ್ಲೆಕ್ಷನ್ ಆಗುತ್ತೆ.